ಹಾಯ್ ಫ್ರೆಂಡ್ಸ್, ಬೇಸಿಗೆಯಲ್ಲಿ ಸಿಗುವ ಮಾವಿನಕಾಯಿಯಿಂದ ಉಪ್ಪಿನಕಾಯಿಯನ್ನು ಮಾಡಿ ವರ್ಷ ಪೂರ್ತಿ ಎತ್ತಿಟ್ಕೊಂಡು ತಿಂತೀವಿ. ಎಷ್ಟೇ ಸಾಂಬಾರು ಪಲ್ಯ ಇದ್ದರೂ ಸಹ ಸ್ವಲ್ಪ ಉಪ್ಪಿನಕಾಯಿಯನ್ನು ಹಾಕ್ಕೊಂಡು ತಿಂದರೆ ಆ ತೃಪ್ತಿನೇ ಬೇರೆ. ಇವತ್ತು ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಹುಳಿ ಮಾವಿನಕಾಯಿ ತಗೊಂಡಿದ್ದೀನಿ. ಉಪ್ಪಿನಕಾಯಿ ಮಾಡಬೇಕಾದ್ರೆ ಹುಳಿ ಮತ್ತು ನಾರು ಇರುವಂಥ ಮಾವಿನಕಾಯಿಯನ್ನೇ ತಗೋಬೇಕು. ಮಾವಿನಕಾಯಿಯನ್ನು ಫ್ರೆಶ್ಶಾಗಿ ತಂದು ಮಾಡಿದರೆ ಉಪ್ಪಿನಕಾಯಿ ತುಂಬ ದಿನ ಇರುತ್ತೆ, ಹಾಳಾಗೋದಿಲ್ಲ. ಮಾವಿನಕಾಯಿಯನ್ನು ಚೆನ್ನಾಗಿ ತೊಳೆದು ನೀರಿಲ್ಲದ ಹಾಗೆ ಬಟ್ಟೆಯಿಂದ ಒರೆಸಿಕೊಳ್ಳಬೇಕು. ಮಾವಿನಕಾಯಿಯನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ನಾನು ವಾಟೆ ಸಮೇತ ಕಟ್ ಮಾಡ್ತಿದ್ದೀನಿ. ವಾಟೆ ಹಾಕೋದ್ರಿಂದ ಉಪ್ಪಿನಕಾಯಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆದರೆ ವಾಟೆ ಒಳಗಿರುವಂಥ ಬೀಜವನ್ನು ತೆಗೆಯಬೇಕು. ಕಟ್ ಮಾಡಿರುವಂಥ ಮಾವಿನಕಾಯಿಯನ್ನು ಪಾತ್ರೆಗೆ ಹಾಕ್ಕೋಬೇಕು. ಮಾವಿನಕಾಯಿ ಪೀಸ್ಗಳನ್ನು ಅಳತೆ ಮಾಡಿಕೊಳ್ಳಬೇಕು. ನಾನು ಒಂದು ಗ್ಲಾಸಲ್ಲಿ ಅಳತೆ ಮಾಡ್ತಿದ್ದೀನಿ. ಇದು ಎಂಟು ಗ್ಲಾಸಷ್ಟಿದೆ. ಎಂಟು ಗ್ಲಾಸು ಮಾವಿನಕಾಯಿ ಪೀಸ್ಗಳಿಗೆ ಒಂದು ಗ್ಲಾಸ್ ಖಾರದ ಪುಡಿ, ಒಂದೂವರೆ ಗ್ಲಾಸ್ ಉಪ್ಪು ಹಾಕಬೇಕು. ಇದಕ್ಕೆ ಕಲ್ಲುಪ್ಪನ್ನೇ ಹಾಕಬೇಕು. ಕಲ್ಲುಪ್ಪನ್ನು ಹಾಗೆ ಹಾಕಬಾರದು, ಪುಡಿ ಮಾಡಿ ಹಾಕಬೇಕು. ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಂಡು ನಂತರ ಸೇರಿಸಬೇಕು. ಉಪ್ಪು ಖಾರದ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪಿನಕಾಯಿ ಮಾಡುವಾಗ ಒಂದು ಡ್ರಾಪ್ ನೀರು ಬೀಳದ ಹಾಗೆ ನೋಡಿಕೊಳ್ಳಬೇಕು. ನೀರು ಬಿದ್ದರೆ ಬೇಗ ಹಾಳಾಗುತ್ತೆ, ಜೋಪಾನವಾಗಿ ನೋಡಿಕೊಳ್ಳಬೇಕು. ಉಪ್ಪು ಖಾರ ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಟರೆ ಮಾವಿನಕಾಯಿ ಪೀಸುಗಳು ಮೆತ್ತಗೆ ಆಗುತ್ತೆ. ಸಾಸಿವೆ ಮತ್ತು ಮೆಂತ್ಯಕಾಳನ್ನು ಪುಡಿ ಮಾಡಿಕೊಳ್ಳಬೇಕು. ಬಾಣಲೆಗೆ ನೂರು ಗ್ರಾಮಷ್ಟು ಸಾಸಿವೆ, ಐವತ್ತು ಗ್ರಾಮಷ್ಟು ಮೆಂತ್ಯಕಾಳನ್ನು ಹಾಕಿ ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ಜಾಸ್ತಿ ಫ್ರೈ ಮಾಡಿದರೆ ಕಹಿ ಬರುತ್ತೆ. ಫಿಫ್ಟಿ ಪರ್ಸೆಂಟ್ ಫ್ರೈ ಆದ ಮೇಲೆ ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ಈಗ ಒಗ್ಗರಣೆ ಮಾಡಿಕೊಳ್ಳೋಣ. ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಬೇಕು. ನಂತರ ಸ್ಟವ್ ಆಫ್ ಮಾಡಿ ಕಂಪ್ಲೀಟ್ ತಣ್ಣಗಾಗಲಿಕ್ಕೆ ಬಿಡಬೇಕು. ಉಪ್ಪು ಖಾರ ಸೇರಿಸಿದ ಮಾವಿನಕಾಯಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಸಿವೆ, ಮೆಂತ್ಯ ಪುಡಿಯನ್ನು ಹಾಕಬೇಕು. ತಣ್ಣಗಾದ ಒಗ್ಗರಣೆಯನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಇದನ್ನು ಮೂರು ದಿನ ಹಾಗೆ ಬಿಟ್ಟರೆ ಮಸಾಲೆಯನ್ನು ಹೀರಿಕೊಂಡು ರುಚಿಯಾಗಿ ತಯಾರಾಗುತ್ತೆ. ಇದನ್ನು ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಡಬಾರದು. ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.